ಅತಿ ಹೆಚ್ಚು ಫಾಲೋ ಮಾಡಬೇಕಾಗಿರೋ ಬಣ್ಣ ಬಂದು ಬಿಳಿ ಬಣ್ಣ. ಬಿಳಿ ಬಣ್ಣವನ್ನು ತುಂಬ ಫಾಲೋ ಮಾಡಿ, ನೀಲಿ ಬಣ್ಣವನ್ನು ಅವಾಯ್ಡ್ ಮಾಡಿ. ಅದೇ ರೀತಿ ಗ್ರೀನ್ ಕೂಡ ನೀವು ಯೂಸ್ ಮಾಡ್ಬೋದು, ಗ್ರೀ ಗ್ರೀನ್ ಬಣ್ಣವನ್ನು ಕೂಡ ಯೂಸ್ ಮಾಡ್ಬೋದು. ಮತ್ತು ಎಲ್ಲೋ ಎಲ್ಲೋ ನಿಮಗೆ ಮುಂದಿನ ವರ್ಷಕ್ಕೆ ರಿಸಲ್ಟ್ ತಂದುಕೊಡೋ ಅಂಥ ಒಂದು ಸೂಪರ್ ಕಲರ್ ಆಗಿರುತ್ತೆ. ಎಲ್ಲೋ ಆಗಿರ್ಬೋದು, ಆರೆಂಜ್ ಆಗಿರ್ಬೋದು, ಅದನ್ನು ನೀವು ಫಾಲೋ ಮಾಡಿದ್ರೆ, ಆ ಕಲರ್ನ ನೀವು ಅತಿ ಹೆಚ್ಚು ಬಳಸ್ಕೊಂಡ್ರೆ ಖಂಡಿತ ನಿಮಗೆ ಪಾಸಿಟಿವ್ ಆಗುತ್ತೆ.
ಓಕೆ ಮೇಡಮ್, ಮತ್ತೊಂದು ವಿಚಾರದಲ್ಲಿ ಇವತ್ತು ರಾಹು ಜೊತೆ ಯಾವ ಗ್ರಹ ಇದ್ರೆ ಏನು ಒಳಿತಾಕತ್ತೆ ಅಂತ ಹೇಳ್ತಿದ್ರಿ. ಆ್ಯಂಡ್ ಹೇಳಿದ್ರಿ ರಾಹು ಅಂದರೆ ಕೆಟ್ಟದಲ್ಲ, ತುಂಬ ಯೋಗ ಬರುತ್ತೆ, ರಾಹು ದೋಷ ಅಲ್ಲ ರಾಹು ಯೋಗ ಎಲ್ಲ ಹೇಳಿದ್ರಿ.
ಹ್ಞೂ ಅದನ್ನು ವಿಷಲ್ಸ್ ಹಾಕಿಲ್ಲ ಅವರು.
ಓಕೆ, ಅದನ್ನ ರಾಹು ಮತ್ತು ಸೂರ್ಯಗ್ರಹ ಜಾತಕದಲ್ಲಿದ್ದರೆ ಯಾವ ರೀತಿ ಯೋಗನ ಕಂಟಕನ?
ನೋಡಿ, ರಾಹು ಜೊತೆ ಇವಾಗ ಕೇತು ಜೊತೆ ಕೆಲವೊಂದು ಗ್ರಹಗಳಿದ್ದಾಗ ಹೇಗಿರುತ್ತೆ ಅಂತ ಹೇಳ್ತಾ ಬಂದೆ. ಅದೇ ರೀತಿ ರಾಹು ಜೊತೆ ಸೂರ್ಯ, ರಾಹು ಜೊತೆ ಸೂರ್ಯ ಇದ್ದಾಗ, ಯಾಕಂದರೆ ಸೂರ್ಯ ಬಂದು ಟಾಪನ್ನು ಅಂದರೆ ಅಧಿಕಾರ ಚಲಾಯಿಸುವಂಥ ಒಂದು ಗ್ರಹ ಸೂರ್ಯನಿಗೆ, ಸೂರ್ಯನ ಒಂದು ಕ್ವಾಲಿಟಿ ಆಗಿರುತ್ತೆ. ಅದೇ ರೀತಿ ರಾಹು ಮತ್ತು ಸೂರ್ಯ ಎರಡೂ ಗ್ರಹಗಳು ಜಾತಕದಲ್ಲಿ ಯಾವುದೇ ಮನೇಲಿರಲಿ, ಯಾವುದೇ ಮನೇಲಿದ್ದಾಗ ಎಲ್ಲೋ ಒಂದು ಕಡೆ ಮುಖ್ಯವಾಗಿ ಏನಪ್ಪ ಅಂತಂದರೆ ಇವಾಗ ಕಟಕ ಕಟಕ ರಾಶಿಯಲ್ಲಿದ್ದಾಗ ಶನಿ ಎದುರಾಗಬಾರ್ದು. ಯಾಕಂದರೆ ಸಪ್ತಮದಲ್ಲಿ ಏಳನೇ ಮನೆಯಲ್ಲಿ ಶನಿ ಆಗೋದು, ಎಂಟನೇ ಮನೆಯಲ್ಲಿ, ಮತ್ತು ಶನಿ ದೃಷ್ಟಿ ಬೀಳಬಾರ್ದು. ಶನಿ ದೃಷ್ಟಿ ಬಿದ್ದಾಗ ಎಲ್ಲೋ ಒಂದು ಕಡೆ ಅಲ್ಲಿ ಶನಿ ದೃಷ್ಟಿ ಬಿದ್ದಾಗ ಪ್ರಾಪರ್ಟಿ ಕಳ್ಕೊಳ್ಳೋದು, ಅಧಿಕಾರ ಕಳ್ಕೊಳ್ಳೋದು, ತುಂಬ ತುಂಬ ನೋವನ್ನು ಅನುಭವಿಸೋದು, ಇದು ಇದೆಲ್ಲ ಆಗ್ತಾ ಇರುತ್ತೆ. ಅದು ಬಿಟ್ಟು ತುಂಬ ಆ ರಾಹು ದಶೆ ನಡೆದಾಗ, ಸೂರ್ಯ ದಶೆ ನಡೆದಾಗ ಶನಿ ದೃಷ್ಟಿ ಒಂದು ಬೀಳ್ ಬಿದ್ದಿಲ್ಲ ಅಂತ ಅಂದರೆ, ರಾಹು ಮತ್ತು ಸೂರ್ಯ ಒಟ್ಟಿಗೆ ಇದ್ದಾಗ ಅವರು ಅಂದರೆ ತಂದೆ ಮನೆಗೆ ಸ್ವಲ್ಪ ತಂದೆಯಿಂದ ದೂರ ಇರ್ತಾರೆ. ತಂದೆಯಿಂದ ದೂರ ಇರ್ತಾರೆ ಅಂದರೆ ತಂದೆ ಮನೆಗೆ ಒಳಿತಾಗಲ್ಲ. ಆದರೆ ಅವರು ಇರೋ ಮನೇಲಿ ತುಂಬ ರಿಚ್ಚು, ಝೀರೋ ಬ್ಯಾಲೆನ್ಸಲ್ಲಿದ್ರೂ ತುಂಬ ರಿಚ್ ಪೀಪಲ್ ಆಗ್ತಾರೆ. ಮತ್ತು ಅಧಿಕಾರ ಯಾವುದಾದ್ರೂ ಒಂದು ಅಧಿಕಾರದಲ್ಲಿರ್ತಾರೆ. ಮತ್ತು ಅವ್ರಿಗೆ ಇನ್ನೊಂದು ಏನಪ್ಪ ಹುಚ್ಚು ಅಂತಂದರೆ ಎಲ್ಲರೂ ನಮ್ಮ ಮಾತು ಕೇಳಬೇಕು ಅನ್ನೋ ಒಂದು ಕಾನ್ಸಂಟ್ರೇಷನ್ನು ತುಂಬ ಇರುತ್ತೆ. ಅಂದರೆ ರಾಹು ಸೂರ್ಯ ಇದ್ದಾಗ ಅದು ಸೈಲೆಂಟಾಗಾದರೂ ಇರಲಿ, ಮಾತಾಡಿ ಆದರೂ ಆಗಲಿ, ಅವರ ಕೆಲಸ ಕಾರ್ಯವನ್ನು ನೀಟಾಗಿ ಅವರು ಬಳಸ್ಕೊಳ್ತಾ ಹೋಗ್ತಾರೆ. ಒಂದು ಹತ್ತು ಜನ ಬಂದು ಅವ್ರ ಮಾತು ಕೇಳಿದ್ರೆ ಅವ್ರಿಗೆ ತುಂಬ ಖುಷಿ ಆಗುತ್ತೆ. ಅಂದರೆ ಅವರ ಒಂದು ಗೈಡೆನ್ಸು ತಗೊಳ್ಬೇಕಾಗತ್ತೆ, ಅವರ ಮಾತು ಕೇಳಬೇಕಾಗತ್ತೆ. ಇದು ಅವ್ರಿಗೆ ಇರುವಂಥ ಡ್ರೀಮ್ ಆಗಿರುತ್ತೆ. ಮತ್ತು ರಾಹು ಮತ್ತು ಸೂರ್ಯ ಇದ್ದಾಗ ಕೆಲವೊಂದು ಕೆಲಸವನ್ನು ತುಂಬ ಸ್ಟ್ರಗಲ್ಲು, ಅಂದರೆ ಈಸಿಯಾಗಿ ಅವ್ರಿಗೆ ಕೆಲಸ ಆಗೋದಿಲ್ಲ, ತುಂಬ ಕಷ್ಟಪಡಬೇಕಾಗುತ್ತೆ, ತುಂಬ ಸ್ಟ್ರಗಲ್ ಲೈಫ್ ಇರುತ್ತೆ. ಆ ಸ್ಟ್ರಗಲ್ ಲೈಫಲ್ಲಿ ಸಕ್ಸಸ್ನ ನೋಡ್ತಾರೆ. ಮತ್ತು ತುಂಬ ಅಧಿಕಾರದಲ್ಲಿರೋರು, ರಾಜಕೀಯದಲ್ಲಿರೋರು, ಸಿನಿಮಾ ರಂಗದಲ್ಲಿರೋರು ಬೇಗ ಶೈನ್ ಆಗ್ತಾರೆ. ರಾಹು ಮತ್ತು ಸೂರ್ಯ ಇದ್ದಾಗ ಯಾವುದೇ ಒಂದು ಕೆಲಸ ಮಾಡಲಿ ಅವರು, ಯಾವ ಕೆಲಸದಲ್ಲಾದ್ರೂ ಬೇಗ ಶೈನ್ ಆಗ್ತಾರೆ, ಬೇಗ ರಿಸಲ್ಟ್ ಕೂಡ ಅವ್ರಿಗೆ ಬರುತ್ತೆ. ಮತ್ತು ರಾಹು ಸೂರ್ಯ ಒಟ್ಟಿಗೆ ಇದ್ದಾಗ ಏನಾಗುತ್ತೆ, ಕೆಲವೊಂದು ಸತಿ ಕೆಲವೊಂದು ಕೆಲವೊಂದು ಅಂದರೆ ಆ ದಶಾಭುಕ್ತಿಗಳು ನಡೆದಾಗ, ಇವಾಗ ರಾಹು ದಶೆ ನಡಿಬೋದು.